Hi, hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಇನ್ಫಾರ್ಮೇಷನನ್ನು ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆಲ್ರೆಡಿ ಜಿಯೋ ಸಿಮ್ ಇರೋರಿಗೆ ಭರ್ಜರಿ ಗುಡ್ ನ್ಯೂಸು, ಆ ನ್ಯೂಸು, ಈ ನ್ಯೂಸು, ಸಿಹಿ ಸುದ್ದಿ ಅಂತ ಎಷ್ಟೋ ಒಂದು ಮಾಹಿತಿಯನ್ನು ನೋಡಿರ್ತೀರ. ಬಟ್ ಇದು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಇದರಲ್ಲಿ ಇರುವಂಥ ನಿಜಾಂಶ ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ನೋಡೋದಕ್ಕೂ ಮುಂಚೆ ಯಾರೆಲ್ಲ ಚಾನಲ್ಗೆ ವಿಸಿಟ್ ಆಗಿದ್ದೀರಾ, ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡೋದ್ರಿಂದ ನಾವು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ನಿಮಗೆ ಫಸ್ಟೇ ಬರುತ್ತೆ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಆದಷ್ಟು ಈ ಒಂದು ಮಾಹಿತಿಯನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸಲ್ಲೂ ಶೇರ್ ಮಾಡಿ. ಹಾಗೆಯೇ ಈ ಒಂದು ವೀಡಿಯೋಸ್ಗಳಿಗೆ ತಪ್ಪದೇ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ನೀವು ಮಾಡುವಂಥ ಲೈಕ್, ಶೇರ್, ಕಮೆಂಟ್ಸೇ ನಮಗೆ ಮೋಟಿವೇಶ್ನಲ್ ಆಗಿ ಕೂಡ ಇರುತ್ತೆ. ಸೊ ಬನ್ನಿ, ತಡ ಮಾಡದೆ ಈ ಒಂದು ಮಾಹಿತಿ ಏನು ಅದನ್ನು ತಿಳಿಸ್ಕೊಡ್ತೀನಿ ನಿಮಗೆ. ಗುಡ್ ನ್ಯೂಸ್ ಅಂತ ಹೇಳಿದ್ರೆ, ಜಿಯೋ ಸಿಮ್ನ ಆಲ್ರೆಡಿ ಇರೋರಿಗೆ ಕೇವಲ 601 ರೂಪಾಯಿನ ರೀಚಾರ್ಜ್ ಮಾಡಿಸಿದ್ರೆ ಸಾಕು, 365 ದಿನವೂ ಟ್ರೂ ಅನ್ಲಿಮಿಟೆಡ್ 5G ನೆಟ್ಟನ್ನು ಉಪಯೋಗಿಸ್ಬೋದು ಅಂತ ಹೇಳ್ತಾ ಇದ್ದಾರೆ. ಹೋದ ವರ್ಷನೇ ಇದ್ದಂತಹ ರೀಚಾರ್ಜ್ ಪ್ಲ್ಯಾನಿಂಗ್ಸಲ್ಲೆಲ್ಲ ತುಂಬಾ ಬದಲಾವಣೆ ಆಗಿತ್ತು. ಕಡಿಮೆ ರೀಚಾರ್ಜಲ್ಲಿ ಇದ್ದಂತಹ ರೀಚಾರ್ಜ್ನ ವೋಚರನ್ನು ಕೂಡ ಜಾಸ್ತಿನೇ ಮಾಡಿತ್ತು. ಅಂದರೆ ಏನಿಲ್ಲ ಅಂತ ಹೇಳಿದ್ರು ಒಂದು ರೀಚಾರ್ಜ್ಗೆ 100ರಿಂದ 150 ರೂಪಾಯಿ ಅಮೌಂಟನ್ನೇ ಕೂಡ ಜಾಸ್ತಿಯಾಗಿ ಪೇ ಮಾಡಿ, ಮಂತ್ಲಿ, ತ್ರೈಮಾಸಿಕ ಪ್ಲ್ಯಾನು, ಹಾಗೆಯೇ ವಾರ್ಷಿಕ ಪ್ಲ್ಯಾನು ಅಂತ ಇರುತ್ತಲ್ಲ, ಇದರಲ್ಲೆಲ್ಲ ಕೂಡ ತುಂಬಾ ರೀಚಾರ್ಜ್ ಪ್ಲ್ಯಾನಿಂಗಲ್ಲಿ ಬದಲಾವಣೆ ಕೂಡ ಆಗಿತ್ತು. ಅದರಲ್ಲಿ ಜಾಸ್ತಿನೇ ಆಗಿತ್ತು. ಅದರಿಂದ ಎಷ್ಟೋ ಜನಕ್ಕೂ ಕೂಡ ಬೇಜಾರಾಗಿತ್ತು. ಅದರಲ್ಲೂ ಮಧ್ಯಮ ವರ್ಗದ ಜನರಿಗೆ ಇದು ನುಂಗಲಾಗದ ಬಿಸಿ ತುಪ್ಪ ಅಂತಲೇ ಹೇಳ್ಬೋದು. ಬಟ್ ಅವಶ್ಯಕತೆ ಇರುತ್ತೆ. ಆ ನೆಟ್ ಪ್ಯಾಕನ್ನು ರೀಚಾರ್ಜ್ ಮಾಡಿಸ್ಕೊಳ್ಳೋದಕ್ಕೆ ತುಂಬಾ ಜಾಸ್ತಿ ಆದಂಥ ರೀಚಾರ್ಜ್ ಬಿಲ್ಲನ್ನು ಇಟ್ಟಿದ್ದರು. ಸೊ ಈಗ 2025ಕ್ಕೆ ಜಿಯೋ ಸಂಸ್ಥೆ ಕೇವಲ 601 ರೂಪಾಯಿಗೆ ರೀಚಾರ್ಜ್ ಪ್ಲ್ಯಾನಿಂಗನ್ನು ಬಿಟ್ಟಿದೆ. ಈ ಒಂದು ಪ್ಲ್ಯಾನಿಂಗ್ನ ಪ್ರಕಾರ ಜಸ್ಟ್ ನಾವು 601 ರೂಪಾಯಿಗೆ ರೀಚಾರ್ಜ್ ಮಾಡಿಸ್ಕೊಂಡ್ರೆ ಸಾಕು, ವರ್ಷ ಪೂರ್ತಿ 5G ನೆಟ್ಟನ್ನು ಅನ್ಲಿಮಿಟೆಡ್ ಆಗಿ ಉಪಯೋಗಿಸ್ಬೋದಾಗಿತ್ತು. ಸೊ ಈ ಒಂದು ನೆಟ್ವರ್ಕನ್ನು ಉಪಯೋಗಿಸೋದಕ್ಕೆ ಎಲ್ಲ ಏನು ಅಂದ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಜಸ್ಟ್ ನೋಡಿದ ತಕ್ಷಣ, ಈ ಒಂದು ಮಾಹಿತಿಯನ್ನು ನೋಡಿದ ತಕ್ಷಣ, ಪರವಾಗಿಲ್ಲಪ್ಪ, ಜಸ್ಟ್ 601 ರೂಪಾಯಿನ ರೀಚಾರ್ಜ್ ಮಾಡಿಕೊಂಡ್ರೆ ಸಾಕು, ನಾವು ವರ್ಷ ಪೂರ್ತಿ ನೆಟ್ಟನ್ನು ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು ಅಂತ. ಬಟ್ ಇಲ್ಲ, ಇದರಲ್ಲಿ ಟ್ವಿಸ್ಟ್ ಏನಪ್ಪ ಅಂತ ಹೇಳಿದ್ರೆ, ಮಂತ್ಲಿ 299 ರೂಪಾಯಿ, ನಮಗೆ ಎಷ್ಟು GB net ಬೇಕು, 1.5 GB, 2 GBಗೆ ತಕ್ಕಂತೆ ಎಷ್ಟೆಷ್ಟು ಪ್ಯಾಕ್ಗಳದ್ದು ರೀಚಾರ್ಜ್ ಇತ್ತಲ್ಲ, ಆ ಪ್ಯಾಕ್ ರೀಚಾರ್ಜ್ಗಳ ಜೊತೆಗೆ ಈ 601 ರೂಪಾಯಿ ರೀಚಾರ್ಜ್ ಪ್ಲ್ಯಾನನ್ನು ಮಾಡಿಸ್ಕೊಂಡಿರ್ತೀವಲ್ಲ, ಅದರ ಜೊತೆಗೆ ನಾವು ಮಂತ್ಲಿ ಪ್ಯಾಕ್ ರೀಚಾರ್ಜನ್ನು ಕೂಡ ಮಾಡಿಸ್ಕೊಳ್ಬೇಕು. ಇದನ್ನು ಮಾಡಿಸ್ಕೊಳ್ಳೋದ್ರಿಂದ ನಮಗೆ 5G unlimited network ಸಿಗೋದು. ನಮಗೆ ಒಂದು 600 ರೂಪಾಯಿ ಪ್ಲ್ಯಾನನ್ನು ತೋರಿಸಿ ಇದರ ಹಿಂದೆ ಇರುವಂತಹ ಕರಾಳ ಸತ್ಯವನ್ನು ಅಷ್ಟಾಗಿ ಮುಚ್ಚಿಟ್ಟಿದ್ದಾರೆ. ಅಂದರೆ ನಮಗೆ ನೋಡಿದ ತಕ್ಷಣ 601 ರೂಪಾಯಿ ಅಂತ ಅನಿಸುತ್ತೆ. ಬಟ್ ಇದರ ಪ್ಲ್ಯಾನಿಂಗ್ ಏನಪ್ಪ ಅಂತ ಹೇಳಿದ್ರೆ, ತಿಳಿಸ್ಕೊಟ್ಟಾಗೇ 600 ರೂಪಾಯಿ ರೀಚಾರ್ಜ್ ಮಾಡೋದಲ್ಲದೆ ಮಂತ್ಲಿ, ಹಾಗೆಯೇ ಕೆಲವರು 3 ತಿಂಗಳಿಗೆ, 6 ತಿಂಗಳಿಗೆ ಪ್ಲ್ಯಾನ್ಗಳನ್ನ ಹಾಕ್ಸ್ಕೊತಿದ್ರಲ್ಲ, ಅದನ್ನು ಕೂಡ ಒಟ್ಟಿಗೆ ರೀಚಾರ್ಜ್ ಮಾಡಿಸ್ಕೊಂಡ್ರೆ 5G unlimited net ಫ್ರೀಯಾಗಿ ಕೊಡ್ತಾರೆ ಅಷ್ಟೇ. ಈ ಒಂದು ಮಾಹಿತಿ ನಿಮಗೆಲ್ಲ ಎಷ್ಟರ ಮಟ್ಟಿಗೆ ಇಷ್ಟ ಆಗಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ಒಂದು ಮಾಹಿತಿಯನ್ನು ಆದಷ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.